ಒಂದು ದಿನಕ್ಕೆ 5 ಕಿಲೋಮೀಟ್ರ್ ಮಾತ್ರ ರಸ್ತೆ ಅಭಿವೃದ್ಧಿ ಇಡೀ ಭಾರತದಲ್ಲಿ ಒಂದು ದಿನಕ್ಕೆ ಆಗ್ತಾಯಿದ್ದಿದ್ದು. ಇವತ್ತು ನರೇಂದ್ರ ಮೋದಿ ಅವರ ಸರ್ಕಾರದ ಆಡಳಿತದಲ್ಲಿ ದಿನಕ್ಕೆ 30 ಕಿಲೋಮೀಟರ್ ರಸ್ತೆ ಅಭಿವೃದ್ಧಿ ಆಗ್ತಾಯಿದೆ. ಯಾವ ಊರಲ್ಲಿ ರಸ್ತೆ ಇಲ್ಲ ಹೇಳಿ? ಇವತ್ತು ಸಿಟಿಗಳಲ್ಲೇ ರಸ್ತೆ ಇರಲಿಲ್ಲ ಅವತ್ತು, ಯಾರು ಕಾಂಗ್ರೆಸ್ ಸರ್ಕಾರಗಳಿದ್ದಾಗ. ಇವತ್ತು ಹಳ್ಳಿ ಹಳ್ಳಿಲೂ ಕೂಡ CC ರಸ್ತೆ, ಡಾಂಬರ್ ರಸ್ತೆ. ನೀವು ಯಾವ ಊರಿಗೋಗಿ CC ರಸ್ತೆ ಯಾವ ಮನೇಲಿಲ್ಲ ಅನ್ನೋಗಿಲ್ಲ ಹಾಗಾಗಿದೆ. ಮೊದಲು SC STಗೆ ಮಾತ್ರ ರಿಸರ್ವೇಷನ್, ಆ ಜನಾಂಗ ಇದ್ದಾಗ ಬಡಾವಣೆಗಳು ಮಾತ್ರ ಉದ್ಧಾರ ಆಗ್ತಾಯಿತ್ತು. ಇವತ್ತು ಎಲ್ಲ ಜನಾಂಗದ ಬಡಾವಣೆಗಳು ಕೂಡ CC ರಸ್ತೆ ಮಯವಾಗಿದೆ, ಹಳ್ಳಿಗಳು ಕೂಡ. ನರೇಂದ್ರ ಮೋದಿ ಬಗ್ಗೆ ನಾವು ಮಾತಾಡೋಂಗೇ ಇಲ್ಲ. ಜೊತೆಗೆ ಕರ್ನಾಟಕದಲ್ಲಿ ಒಂದು ರಾಜ್ಯಾಧ್ಯಕ್ಷ ಸ್ಥಾನವನ್ನು ವಿಜೇಂದ್ರ ಅವರು ಕೊಟ್ಟಿರೋದಂತೂ ಭಾಳ ಸಂತೋಷಕರ. ಅವರ ನೇತೃತ್ವದಲ್ಲಿ ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ. ಬೈ ಎಲೆಕ್ಷನಲ್ಲಿ KR ಪೇಟೆ ಕ್ಷೇತ್ರದಲ್ಲಿ 4,000 ಮತ ತಗೊಂಡಿದ್ದ BJP ಅಭ್ಯರ್ಥಿ ಅದೇ ಬೈ ಎಲೆಕ್ಷನಲ್ಲಿ BJP ಅಭ್ಯರ್ಥಿ ಗೆಲ್ತಾನೆ ಅಂದರೆ ಅದು ವಿಜಯೇಂದ್ರ ಯಡಿಯೂರಪ್ಪ ಅವರ ಶಕ್ತಿ. ಅವತ್ತು ಒಬ್ಬ ವ್ಯಕ್ತಿ BJP ಅಭ್ಯರ್ಥಿ 4,500 ಓಟ್ ತಗೊಂಡಿದ್ದ ಅಷ್ಟೇ, ಬರೀ 4,500. ಅದೇ ಬೈ ಎಲೆಕ್ಷನ್ ಬಂದಾಗ BJP ಅಭ್ಯರ್ಥಿ ಗೆದ್ದಿದ್ದಾನೆ ಅಂದರೆ ಅವ್ರ ಶಕ್ತಿ ಹೇಗಿದೆ ಕರ್ನಾಟಕದಲ್ಲಿ ಅನ್ನೋದು. ಅವ್ರ ಶಕ್ತಿ, ಪ್ರತಾಪ್ ಸಿಂಹ ಅವ್ರ ಕೆಲಸ, ನರೇಂದ್ರ ಮೋದಿ ಅವರ ಹೆಸರು, 3 ಲಕ್ಷಕ್ಕೂ ಅಧಿಕ ಮತಗಳಿಂದ ಪ್ರತಾಪ್ ಸಿಂಹ ಅವ್ರು ಗೆಲ್ತಾರೆ ಸರ್.
ಯತ್ನಾಳ್ ಅವರ ವಾದ
ಯತ್ನಾಳವರ ವಾದ ಅದೇನೋ ಹೇಳ್ತಾರಲ್ಲ ಹಾಗೆ, ನೆಲೆ ಕುಣಿಲಾರ್ದವನಿಗೆ ನೆಲೆ ಡೊಂಕು ಅಂತಾರಲ್ಲ, ಯತ್ನಾಳ್ ಅವರು ಆ ಕ್ಷೇತ್ರಕ್ಕೆ ಮಾತ್ರ ಸೀಮಿತ. ಅದೇ ವಿಜಯೇಂದ್ರ ಅವರು, ಯತ್ನಾಳ್ ಅವರು KR ಪೇಟೆಯಲ್ಲಿ ಬಂದು ಗೆಲ್ಸೋಕ್ಕಾಗತ್ತಾ? ಬೇಡ. ಶಿವಮೊಗ್ಗದಲ್ಲಿ ಗೆಲ್ಸೋಕ್ಕಾಗತ್ತಾ? ಚಾಮರಾಜನಗರದಲ್ಲಿ ಗೆಲ್ಸೋಕ್ಕಾಗತ್ತಾ? ಅದೇ ವಿಜಯೇಂದ್ರ ಯಡಿಯೂರಪ್ಪ ಅಪ್ಪ ಮಕ್ಕಳು ಇಬ್ಬರು ನಿಂತ್ಕೊಂಡ್ರೆ ನೀವು ಯಾವ ಮೂಲೆಯಲ್ಲಿ ಬೇಕಾದ್ರೆ ಹೇಳಿ ಅಲ್ಲಿ ಗೆಲ್ಸ್ಕೊಬರೋ ತಾಕತ್ತಿರೋದು ಕರ್ನಾಟಕದಲ್ಲಿ ಅವರಿಬ್ಬರಿಗೇನೆ. ಎಂಥ ಕಷ್ಟಕರವಾದ ಕ್ಷೇತ್ರ ಅಂದು ಗೆಲ್ಸೋವಂಥ ತಾಕತ್ತು ಇವತ್ತು ಕರ್ನಾಟಕದಲ್ಲಿ ಇದೆ ಅಂದರೆ ಯಡಿಯೂರಪ್ಪ ಫ್ಯಾಮಿಲಿಗೆ ಮಾತ್ರ.
ಯಾಕೆ ಈ ಎಲ್ಲರೂ ಒಗ್ಗಟ್ಟಿಂದ ಹೋಗದೆ ಈ ಥರ ಎಲ್ಲ ಒಬ್ರಿಗೊಬ್ರು ತಾವೇ ಕಾಲು ಹೇಳ್ಕೊಂಡು, ಇದರಿಂದ ಮೇಯ್ನು ಪ್ರಾಬ್ಲಮ್ ಆಗೋದೇನು BJP ಕೇಂದ್ರದಲ್ಲಿದ್ದಾರೆ.
ತಾವೇ ಕಾಲೇಳು. ಹೌದು ಹೌದು ಹೌದು,
ಸೊ ಅದು ತಿಳ್ಕೊಳ್ಬೇಕಲ್ವ ಎಲ್ಲ ಹಿರಿಯರೇ
ಅದನ್ನು ಮಾಡ್ತಾಯಿದ್ದಾರೆ. ವಿಜಯೇಂದ್ರ ಯಡಿಯೂರಪ್ಪ ಅವ್ರು ಏನು ಬಿಟ್ಟಿಲ್ಲ, ದೊಡ್ಡ ದೊಡ್ಡವ್ರನ್ನ ಭೇಟಿ ಮಾಡ್ತಾಯಿದ್ದಾರೆ, ಮಾಜಿ ಮುಖ್ಯಮಂತ್ರಿಗಳನ್ನು ಕೂಡ ಭೇಟಿ ಆಗ್ತಾಯಿದ್ದಾರೆ, ಪ್ರತಿಯೊಬ್ಬರನ್ನ ಸಂಘಟನೆ ತೆಗೆದುಕೊಂಡು ಮುಂದುವರಿತಾ ಇದ್ದಾರೆ. ಯತ್ನಾಳು ಒಬ್ಬರೇ, ಅವ್ರ ಪಕ್ಕದಲ್ಲಿ ಯಾರೂ ಇರಲ್ಲ, ಸುಮ್ಮನೆ ಒಬ್ಬರು ಮಾತಾಡ್ತಾ ಇರ್ತಾರೆ. ವಿಜೇಂದ್ರ ನಿಂತ್ಕೊಂಡ್ರೆ, ಯಡಿಯೂರಪ್ಪ ನಿಂತ್ಕೊಂಡ್ರೆ ಎಷ್ಟು ಜನ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ ಅಂತ ನೀವೇ ನೋಡಿರ್ತೀರ ಮೀಡಿಯಾಗಳಲ್ಲಿ ಸುಮಾರುಗಳು.
ಅಲ್ಲ, ಅವ್ರಿಗೆ ಕಂಟ್ರೋಲಲ್ಲಿ ಇಡೋಕ್ಕಾಗಲ್ವ ಪಕ್ಷ ಮಾಡೋಕ್ಕಾಗಲ್ಲ.
ಯತ್ನಾಳವರು ಕೂಡ ಹಳಬರು, ಚಿಕ್ಕ ವಯಸ್ಸಿನಿಂದ ಅವರು BJPಲಿ ಎದ್ದು ಕಟ್ಕೊ ಬಂದಿರೋರು. ಸಡನ್ನಾಗಿ ಏನೇ ಯಾವುದೇ ತೀರ್ಮಾನ ತಗೊಳಕ್ಕಾಗೋದಿಲ್ಲ. ಹೈಕಮಾಂಡಲ್ಲಿ ಏನು ಯೋಚನೆ ಇದೆಯೋ ಅದ್ರ ಪ್ರಕಾರ ಮುಂದೆ ಅವ್ರು ಏನು ಮಾಡಬೇಕು ಅದನ್ನು ಮಾಡಿ.
ರಾಮ ಮಂದಿರದ ಬಗ್ಗೆ ಏನು ಹೇಳ್ತೀರಾ ಸರ್?
ಅಯ್ಯೋ, ಇಡೀ ಪ್ರಪಂಚದಲ್ಲಿ ಅದ್ಭುತವಾದ ಒಂದು ದೇವಸ್ಥಾನ ಅಂದರೆ ರಾಮ ಮಂದಿರ.
ನನ್ನ ಪ್ರಕಾರ ಇಡೀ ಪ್ರಪಂಚದಲ್ಲೇ ಒಂದು ಅದ್ಭುತವಾದ ಒಂದು ಧರ್ಮದ ದೇವಸ್ಥಾನ ಅಂದರೆ ಅಯೋಧ್ಯ. ಇವತ್ತು ಅಯೋಧ್ಯದಲ್ಲಿ ನಡೀತಾ ಇರ್ತಕ್ಕಂಥದ್ದನ್ನು ನೋಡಿದ್ರೆ ಎಲ್ಲ ದೇಶಗಳು ಕೂಡ ಆ ಕಡೆ ಮುಖ ಮಾಡ್ತಾ ಇದ್ದಾರೆ. ಇಷ್ಟೊಂದು ದೊಡ್ಡ ದೇವಸ್ಥಾನ ದೇಶದಲ್ಲೇ, ನಮ್ಮ ಇಂಡಿಯಾದಲ್ಲೇ ಒಂದು ದೊಡ್ಡ ದೇವಸ್ಥಾನ ಉದ್ಘಾಟನೆ ನಮಗಂತೂ ಭಾಳ ಹೆಮ್ಮೆ. ಅಂದಿನ ಕಾಲದ ವಾಜಪೇಯಿ ಇರ್ಬೋದು, ಎಲ್.ಕೆ. ಅಡ್ವಾಣಿಯವರು ಇರ್ಬೋದು, ನಡ್ಕೊಂಡು ಅವರು ಎಷ್ಟೆಷ್ಟು ಪಾದಯಾತ್ರೆ ಮಾಡಿದರೆ ಅದವರ ಪ್ರತಿಫಲ ಇವತ್ತು ಈ ಒಬ್ಬ ದೈವ ಮಾನವನಿಂದ ನೆರವೇರ್ತಾ ಇದೆ ಅಂದರೆ ನಮಗೂ ತುಂಬ ಖುಷಿ ಆಗುತ್ತೆ.
ಅಂದರೆ ಇಲ್ಲಿ ಪ್ರತಾಪ್ ಸಿಂಹ ಅವರ ವರ್ಚಸ್ಸು ಕಳೆದ ಬಾರಿಗಿಂತ ಜಾಸ್ತಿ ಆಗಿದೆ.
ತುಂಬ ಜಾಸ್ತಿ ಇದೆ ಸರ್. ಯಾವುದು ಕ್ಯಾಂಡಿಡೇಟ್ ಇವತ್ತೇ ಅನೌನ್ಸ್ ಮಾಡಲಿ ಕಾಂಗ್ರೆಸ್ಸಿಂದ ಯಾರಾದರೂ, BJPಯಿಂದ ಒಂದು ನಾಯಿ ನಿಲ್ಲಿಸಿದ್ರು ಕೂಡ 3 ಲಕ್ಷ ಮತಗಳ ಅಂತರದಿಂದ ಗೆಲ್ತಾರೆ. ಪ್ರತಾಪ್ ಸಿಂಹ ಅಂತಲೇ ಹೇಳ್ತಾ ಇಲ್ಲ ನಾನು, ಅವ್ರದ್ದು ತುಂಬ ಚೆನ್ನಾಗಿದೆ.
ಅಲ್ಲ, ಅವ್ರದ್ದೆಲ್ಲ ರೂಮರ್ಸ್ ಅಲ್ಲ, ರೂಮರ್ಸ್ ಎಲ್ಲ ಇತ್ತು.
ಏನು ರೂಮರ್ಸು ಎಲೆಕ್ಷನ್ ಬಂದಾಗ ಅದು ಗೌಣ. ಅವತ್ತಿಗೆ ಅಭಿವೃದ್ಧಿ ಏನಿದೆ ಅದೇ ಇರ್ತದೆ. ಒಬ್ಬ ಒಳ್ಳೆ ಕೆಲಸ ಮಾಡ್ತೀನಿ ಅಂದರೆ 12 ತೊಡರು ಬರೋದು ನಿಜ. ಅದನ್ನು ತುಳಿದು ಮುನ್ನಡಿತಾರಲ್ಲ ಅವನೇ ಒಬ್ಬ ಒಳ್ಳೆ.
ಅಲ್ಲ, ಕೆಲವರು ಹೇಳ್ತಾರೆ ಇವರು ಭದ್ರತೆ ದೃಷ್ಟಿಯಿಂದ ಸರಿಯಾಗಿ ಇಲ್ಲೇನೆ ಇಷ್ಟು ಕೇರ್ಲೆಸ್ ಆಗಿ ಮಾಡಿದ್ರೆ ಇನ್ನು ದೇಶದ ಭದ್ರತೆನ ಹೇಗೆ ಕಾಪಾಡ್ತಾರೆ?
ಈಗ ಒಬ್ಬ MLA ಆಗಲಿ MP ಆಗಲಿ ಯಾರೋ ಒಂದು ಪರಿಚಯದ ಮೇಲೆ ಬಂದಾಗ ಪಾಸ್ ಕೊಡೋದು ಮಾಡೋದು ಸಹಜ. ಮಾಡಿ ಕೊಟ್ಟಿದ್ದಾರೆ, ಅದು ಅನಾವಶ್ಯಕವಾಗಿ ಏನೋ ಒಂದು ಆಗಿದೆ. ಅದನ್ನು ಅವ್ರ ಮೇಲೆ ಗೂಬೆ ಕೂರಿಸೋದು ತುಂಬ ತಪ್ಪು, ತುಂಬ ತಪ್ಪು. ಈಗ ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿ ಅವ್ರದ್ದು ಡೈರೆಕ್ಟಾಗಿ ಗೊತ್ತಾಗ್ತಾ ಇದೆ, ಏನು ಮಾಡೋಕ್ಕಾಗ್ತಾಯಿಲ್ಲ. ಮಮತಾ ಬ್ಯಾನರ್ಜಿ ಕೈವಾಡ ಅಂತಲೇ ಪಶ್ಚಿಮ ಬಂಗಾಳದಲ್ಲಿ ಗೊತ್ತಾಗ್ತದೆ. ಏನಾದ್ರು ಕೈ ಮಾಡೋಕ್ಕಾಗ್ತಾ ಇದೆಯಾ? BJP ಕಾರ್ಯಕರ್ತರ ಮೇಲೆ ಒಡಿಸಿರೋದು ನಿಂತ್ಕೊಂಡು ಹೇಳಿ ಒಡಿಸಿರೋ ಅಂಥದ್ದು ನೈಜವಾಗಿ ಗೊತ್ತಾಗ್ತಾ ಇದೆ. ಅವ್ರ ಮೇಲೆ ಆಕ್ಷನ್ ತಗೊಳಕ್ಕಾಗ್ತಾ ಇದೆಯಾ? ಇಲ್ಲ, ಏನೂ ಮಾಡೋಕ್ಕಾಗಲ್ಲ. ಅಲ್ಲಿ ಪರಿಸ್ಥಿತಿಗೆ ತಕ್ಕಂತೆ ಹೋಗಲೇಬೇಕಾಗತ್ತೆ.
ಅಂದರೆ ಪ್ರತಾಪ್ ಸಿಂಹ ಅವರೇ ಮುಂದಿನ MP ಆಗಿ ಆಯ್ಕೆ ಆಗಿ
3 ಲಕ್ಷ ಮತಗಳ ಅಂತರದಿಂದ ಜಯಗಳಿಸ್ತಾರೆ.
ಯಾರೇ ಕಾಂಪಿಟೇಟರ್ ಆದರು
ಸಿದ್ದರಾಮಯ್ಯ ಅವ್ರ ಮಗ ಅಂತ ಮೊನ್ನೆ ಮೊನ್ನೆ ಪೇಪರ್ಲಿ ಬರ್ತಾ ಇದೆ. ಅವ್ರು ನಿಂತ್ಕೊಂಡಂತೂ ಇನ್ನೂ ಲೀಡ್ ಆಗುತ್ತೆ.
ಅವ್ರ ಗ್ಯಾರಂಟಿ ಏನಾದ್ರು ಎಫೆಕ್ಟ್ ಮಾಡಲ್ವ ಇವ್ರಿಗೆ?
ಗ್ಯಾರಂಟಿ ಕೊಟ್ಟಿದ್ರು ತಾನೇ ಎಫೆಕ್ಟ್ ಆಗೋದು. ನಮ್ಮ ಮನೆ ಎಲೆಕ್ಟ್ರಿಕ್ ಬಿಲ್ಲು 300ರಿಂದ 400 ರೂಪಾಯಿ ಬರ್ತಾಯಿತ್ತು, ಕಟ್ತಿದ್ವಿ. 250 ಬರ್ತಿದ್ದು ವಾಟ್ರ್ ಬಿಲ್ಲು 750 ಬಂದಿದೆ. ತೋರಿಸ್ಲಾ ಇವತ್ತಕ ಬಂದು? 251 ರೂಪಾಯಿ ಬರ್ತಿದ್ದು ವಾಟ್ರ್ ಬಿಲ್ಲು 750 ರೂಪಾಯಿ ಬಂದಿದೆ. ಎಲ್ಲಿ ಕಡಿಮೆ ಮಾಡಿದಾರೆ ಅವರು? ಎಲೆಕ್ಟ್ರಿಕ್ ಕೊಟ್ಬಿಟ್ಟು ನೀರಲ್ಲಿ ಕಿತ್ಕೊತವ್ರೆ. ಸಿಟಿ ನಗರದಲ್ಲಿ ಬೇಕಾಗಿರೋದು ವಿದ್ಯುತ್ತು, ನೀರು, ಮೂಲಸೌಕರ್ಯ. ಕರೆಂಟ್ ಕೊಟ್ಟವ್ರೆ, ನೀರಲ್ಲಿ ಕಿತ್ಕೊತವ್ರೆ. ನಾನು ಇವತ್ತು ಬಿಲ್ ನೆನ್ನೆ ಬಂದಿದೆ ಬಿಲ್ಲು, ಮನೇಲಿ ನೋಡಿದ್ದೀನಿ, 250 ರೂಪಾಯಿ ಬರೀ 750 ಬಂದಿದೆ. ಅದು ಎಲ್ಲಿ ಕೊಡ್ತವ್ರೆ ಇವರು?
ಆಮೇಲೆ ಇಲ್ಲಿ
ಗ್ಯಾರಂಟಿ ಸರ್. ಮೊನ್ನೆ ಮೊನ್ನೆ ಸಿದ್ದರಾಮಯ್ಯ ಅವರನ್ನು ಮಾತು ಹೇಳಿದ್ರು, ರಾಮ ಮಂದಿರ ಕಂಪ್ಲೀಟ್ ಆಗದೆ ಇವರು ರಾಜಕಾರಣಕ್ಕೋಸ್ಕರ ಉದ್ಘಾಟನೆ ಮಾಡ್ತಾಯಿದ್ರಂತ. ಇವರು ಎಲೆಕ್ಷನ್ನೇ ನಡೆದಿಲ್ಲ, ಎಲೆಕ್ಷನ್ಗೆ ಮುಂಚೆ ಯಾಕೆ ಫ್ರೀ ಉಚಿತ ಘೋಷಣೆಗಳನ್ನ ಮಾಡಿದ್ರು?
ಏನಕ್ಕೆ ಮಾಡಿದ್ರು ಸರ್ ಇವರು? ಎಲೆಕ್ಷನ್ ಆದಮೇಲೆ ಮಾಡಬೇಕು, ಹೇಳ್ಬಾರ್ದು. ಎಲೆಕ್ಷನ್ ಆದಮೇಲೆ ನಾನು ಇದು ಕೊಡ್ತೀನಿ. ಇವರು ಎಲೆಕ್ಷನ್ ಗಿಮಿಕ್ಕೋಸ್ಕರ ಸರ್ನೇ ಫಸ್ಟು ಬಿಟ್ಟಿ ಭಾಗ್ಯಗಳು ಕೊಟ್ಟಿದ್ದು. ಇವ್ರು ಯಾರು ಮೋದಿಯವ್ರ ಬಗ್ಗೆ ಮಾತಾಡೋಕ್ಕೆ? ಮೋದಿಯವ್ರ ಬಗ್ಗೆ ಮಾತಾಡೋಕ್ಕೆ ನೀವು ನೆಟ್ಗಿದ್ದೀರಾ? ನಿಮ್ಮದೇ ಬಾಲ ಡೊಂಕು, ನೀವೇನು ಮೋದಿ ಬಗ್ಗೆ ಮಾತಾಡ್ತೀರಾ? MP election May ತಿಂಗಳಾದಮೇಲೆ ಇವ್ರ ಗ್ಯಾರಂಟಿಗೆ ಜನ ಅಡಿಕೆ ಎಲೆ ಹಾಕೊಂಡು ಹೋಗಿತಾರೆ. ಇವ್ರ ಮುಖಕ್ಕೆ ಹೋಗಿದ್ದಾರೆ, ಅಡಿಕೆ ಎಲೆ ಹಾಕೊಂಡು ಹೋಗಿತಾರೆ ಇವ್ರ ಮುಖಕ್ಕೆ, ನೋ ಡೌಟ್.
ಅಲ್ಲಿ ತನಕ ಯಾಮಾರ್ಬಿಟ್ಟಿರ್ತಾರಲ್ಲ ಜನ, ಕೆಲವರು ನಂಬಿರ್ತಾರೆ. ಈಗ ಭವಿಷ್ಯ ಭವಿಷ್ಯ
ಅದನ್ನೇ ಹೇಳ್ತಾ ಇರೋದು, MP election ಆದಮೇಲೆ ಯಾವ ಮಾದಿರೋರೆಲ್ಲ ಎಲ್ಲ ಅಡಿಕೆ ಎಲೆ ಹಾಕೊಂಡು ಹೋಗಿತಾರೆ ಅಂತ ಹೇಳ್ತಾ ಇರೋದು ನಾನು ಅದನ್ನೇ.
ಸರ್ ರಾಜೇಶ್ ಅಂತ.
ಯಾವ ಊರು ಸರ್?
ಸರ್, ನಾನು ಚಿನ್ನಗಿರಿ ಕೊಪ್ಪಲು ಕುಕ್ಕಿಂಗ್ ಕಾಂಟ್ರಾಕ್ಟು ಒಂದು 20 ವರ್ಷದಿಂದ ಅಡುಗೆ ಕೆಲಸ ಮಾಡ್ತೀನಿ.
ಹಂಗಾದ್ರೆ ಜನಸಂಪರ್ಕ ಸಿಕ್ಕಾಪಟ್ಟೆ ಇದೆ.
ಜನ ಏನು ಸರ್, ನಾವೇ ಎಲ್ಲ ಪಕ್ಷದವರು ಪರದವರು ಎಲ್ಲರನ್ನೂ ನೋಡ್ತಾ ಇರ್ತೀವಿ, ಜನಗಳೇನಿಲ್ಲ.
ಯಾಕಂದ್ರೆ ನಿಮ್ಮ ಹತ್ರ ಎಲ್ಲ ಬರಲೇಬೇಕಲ್ಲ.
ಹಾಂ, ಅಲ್ಲ ಬರೋದ್ಕಿಂತ ನಾವು ಎಲ್ಲರ ಜೊತೆನೂ ಒಡನಾಡಿ ಇದ್ದೀವಿ, ಆ ಥರ ಏನಿಲ್ಲ.
ಹಾಂ ಹಾಂ
ಎಲ್ಲ ಜನನೂ ಎಲ್ಲ ಥರದವ್ರ ಜನನೂ ನೋಡಿದ್ದೀವಿ ನಾವು.
ಹಾಂ ಸರ್, ಈಗ ಇಲ್ಲಿ ನಿಮ್ಮದು ಯಾವ ಕ್ಷೇತ್ರಕ್ಕೆ ಬರುತ್ತೆ ಸರ್?
ಹಾಂ,
ಮಂಡ್ಯ.
ಮಂಡ್ಯನೇ.
ಮಂಡ್ಯ ಸುಮಲತಾ ಅವ್ರು ಹೇಗೆ ಸರ್ ಈಗ ನೆಕ್ಸ್ಟ್ ಬರ್ತಾರಾ ಅಥವಾ?
ಸ್ಥಳೀಯರೇ ಯಾರು ಆದರೆ ಈಗ ನಮ್ಮನ್ನು ಗುರ್ತಿಸ್ಬೇಕಲ್ವಾ?
ಹ್ಞೂ
ಒಬ್ಬ ಪ್ರಜೆ ಅಂದರೆ ಓಟ್ ಹಾಕಿದನ್ನ ಅವ್ರು MP ಆದವರು ಗುರ್ತಿಸ್ಬೇಕು, ಇವ್ರು ನಮ್ಮ ಕ್ಷೇತ್ರದನೋ ನಮ್ಗೆ ಓಟ್ ಮಾಡಿದ ಅನ್ನೋದು ಇರ್ಬೇಕು ಎಲ್ರಿಗೂ. ಅದಿಲ್ಲದೆ ಇರೋರು ಬೇರೆ ಬಂದರೆ ಅವ್ರು ಹೇಳ್ದಂಗೆ ಸೆಲೆಬ್ರಿಟಿಗಳು ಬಂದರೆ ಏನು ಪ್ರಯೋಜನ? ಈಗ ರಮ್ಯಾ ಬಂದರು ಅವ್ರೇನು ಮನೆ ಮಾಡಿದ್ರ ಮಂಡ್ಯದಲ್ಲಿ? ಅವರು ಮಾಡಿಲ್ಲ, ಇವರು ಮಾಡಿಲ್ಲ. ನಮ್ಮ ಜನ ಏನು ಅಂದರೆ ಯಾರು ಯಾವ ಥರ ಇದಾಯ್ತದೆ ಆ ಥರನೇ ಓಟ್ ಹಾಕ್ತಾ ಇರ್ತಾರೆ, ಅವ್ರವ್ರ ಇಷ್ಟ ಬಂದಂಗೆ. ಮಂಡ್ಯ ಜಿಲ್ಲೆಯವರೇ ಆದ್ರೆ ಇನ್ನೂ ಚೆನ್ನಾಗಿ ಅಭಿವೃದ್ಧಿನೂ ಆಯ್ತದೆ, ಮುಂದೆನೂ ಬರ್ತದೆ. ಈಗ ಅವ್ರು ನಮ್ಮನ್ನು ಗುರುತಿಸ್ತಾರೆ ಕ್ಷೇತ್ರದ ಜನತೆ ಅಂತ. ಈಗ ಬೇರೆ ಕ್ಷೇತ್ರದಿಂದ ಬಂದು ಇಲ್ಲಿ ಬಂದು ನಿಂತ್ಕೊಂಡು ಗೆದ್ದರೆ ಅವ್ರು ಏನು ಪ್ರಯೋಜನ ಇರ್ತದೆ? ಏನು ಪ್ರಯೋಜನ ಇರಲ್ಲ.
ಯಾವ ವ್ಯಕ್ತಿನ ಇಲ್ಲಿ ಆಯ್ಕೆ ಮಾಡ್ಬೋದು ಸರ್? ಯಾರು?
ಅಲ್ಲ, ಯಾರನ್ನ ವ್ಯಕ್ತಿ ಸರ್, ನಾವೇನು ಹೈಕಮಾಂಡ್ ಅಲ್ವಲ್ಲ. ಯಾರು
ಕುಮಾರಸ್ವಾಮಿ ಸ್ವಲ್ಪ ಈಗ ಏನೋ ನಿಂತ್ಕೊಳ್ತಾರೆ ಮಂಡ್ಯಕ್ಕೆ ಅಂತ ಹೇಳ್ತಾರೆ.
ಸರ್ ಹೇಳ್ತಾರೆ? ಈಗ ಒಂದು ಸಮೀಕ್ಷೆ ಹಂಗೆ ಹೇಳಿರೋದು, ಈಗ ಮೋದಿಯವರು ಕುಮಾರಸ್ವಾಮಿನೇ ನಿಂತ್ಕೊಳ್ಳಿ, ಅವ್ರಿಗೇನಾರ ಒಂದು ಮಿನಿಸ್ಟ್ರ್ ಪೋಸ್ಟ್ ಕೊಡ್ತೀವಿ ಅಂತ ಏನೋ ಎಲ್ಲ ಆವಪೋಗಳು ನಡೀತಾ ಇದ್ದಾವೆ.
ಹ್ಞೂ
ಇಲ್ಲಿ ನೋಡಿದ್ರೆ ಪುಟ್ಟರಾಜಣ್ಣವ್ರು ನಿಂತ್ಕೋತಾರೆ ಅಂತಾರೆ. ಇವ್ರು ಯಾರು ಕೊಡ್ತಾರೆ ಅಂತ ಯಾರಿಗೆ ಗೊತ್ತಿರ್ತದೆ ಸರ್?
ಹ್ಞೂ
ಮನೆ ರಾಜಕೀಯದಲ್ಲಿ ಯಾರ್ಯಾರು ಯಾರಿಗೆ ಕೊಡ್ತಾರೆ ಅಂತಲೇ ಗೊತ್ತಾಗಿಲ್ಲ.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ ಹೇಗಿದೆ?
ಹಾಂ ಸರ್, ಅವರು ಈಗ ನೀವು ಏನೇ ಮಾಡಿದ್ರು ಅದೊಂದು ಪ್ಲಸ್ ಪಾಯಿಂಟು ಸರ್. ನೀವು ಏನೇ ಎಲ್ಲೇ ಮಾಡಿದ್ರು ಯಾವುದೇ ವ್ಯಕ್ತಿ ನಿಲ್ಲಿಸಿದ್ರು BJP ಪರನೇ ಇರ್ತಾರೆ ಎಲ್ಲ ಕೇಂದ್ರದಲ್ಲಿ ಮಾತ್ರ.
ಹ್ಞೂ
ಅದರಲ್ಲಂತೂ ಸೂರು, ಇನ್ನು ಯಾವ ಪಕ್ಷದವರು ಗೆಲ್ಲೋದು ಕಷ್ಟ.
ಅಲ್ಲ, ಏನು ಅವನು ನೇಮು ಫೇಮು ಇಲ್ಲದೆ ಯಾರೇ ಇದ್ರು, ಒಬ್ಬ ದಾಸ ನಿಲ್ಸಿದ್ರು ಗೊತ್ತಿಲ್ಲದೆ ಇರೋರು ನಿಲ್ಸಿದ್ರು ಒಂದಷ್ಟು ಓಟ್ ಬಂದೇ ಬರ್ತಾವಂತೆ.
ಓ, ಮುಲಾಜಿಲ್ದನೆ ಮುಲಾಜಿಲ್ದನೆ ಮುಲಾಜಿಲ್ದನೆ, ಅದಂತೂ ಖಂಡಿತ ಖಂಡಿತ ಅಂದ್ಮೇಲೆ ಖಂಡಿತ, ಅದರಲ್ಲೇನು ಎರಡು ಮಾತಿಲ್ಲ.
ಹಾಂ ಹಾಂ
ಹಾಂ,
ಕಾಂಪಿಟೇಟರ್ ಆಗೇ ಬಿಡ್ತಾರೆ ಬೇಕಾದ್ರೆ, ಯಾರೋ ಗೊತ್ತಿಲ್ಲದೆ ಇರೋಂಥ ಫೇಸ್ಗಳು ನಿಲ್ಸ್ಬಿಟ್ರು.
ಹ್ಞೂ ಸರ್, ಯಾರನ್ನೇ ಗುರ್ತಿಸಿ ಇಲ್ಲದೆ ಹೋದವನು ನಿಲ್ಲಿಸ್ಬಿಟ್ರು ಅವ್ರ ಪಕ್ಷದಿಂದ ಅಂದರೆ ಗುರ್ತಿಸ್ಬಿಡ್ತಾರೆ.
ಹಾಂ ಹಾಂ ಹಾಂ
ಈಗ ಇದು ಹಂಗೆ ಆಗಿರೋದು. ಇದು ಸೆಂಟ್ರಲ್ ಮಾತ್ರ, ಈ ಸ್ಟೇಟಲ್ಲಿ ಏನು ಬಿಡಿ, ಎಲ್ಲ ಫ್ರೀಗಿ ಅದು ಇದು ಕೊಟ್ಟು ಎಲ್ಲ ಹಾಳು ಮಾಡಾಕ್ಬಿಟ್ರು ಹಂಗೆ.
ಈಗ ಮೋದಿಯವರ ಆಡಳಿತ ಹೇಗೆ ಮೆಚ್ಕೊಂಡಿದ್ದಾರೆ? ಯಾವ ಅಭಿವೃದ್ಧಿ ಕಾರ್ಯಗಳು ನಿಮಗೆ?
ಅವ್ರು ಸರ್, ಅವರಲ್ಲಿ ಎರಡು ಮಾತೇ ಇಲ್ಲ. ನೀವು ಹೇಳ್ದಂಗೆ ಪ್ರತಿಯೊಂದು ಅವರು ಸೆಂಟ್ರಲಲ್ಲಿ ಯಾವ ರೀತಿ ಈಗ ಅವ್ರಿಲ್ದೆ ಹೋಗಿದ್ರೆ ಅವೆಲ್ಲನೂ ನಿಭಾಯಿಸಿಗೆ ಆಯ್ತಿಲ್ಲ ಬಿಡಿ. ನಮ್ದು ಗಡಿ ಸಮಸ್ಯೆ ಆಗ್ಬೋದು, ಮತ್ತೊಂದು ಆಗ್ಬೋದು, ಇವೆಲ್ಲನೂ ಏನು ಸಮಸ್ಯೆನ ಬಗೆಹರ್ಸಿಕ್ಕೆ ಎಲ್ಲನೂ ಯಾರು ಸಮಸ್ಯೆನ ಬಗೆಹರ್ಸಿಕೆ ಐಕಿಲ್ಲ ಅಂತ.
ರಸ್ತೆಗಳೆಲ್ಲ ಹೇಗೆ ಅಭಿವೃದ್ಧಿ ಆಗಿದೆ?
ನೀವು ಏನೇ ಮಾಡಿದ್ರು ಸೆಂಟ್ರಲಲ್ಲಿ BJPನೇ ಬರೋದು, ಅದಂತೂ ಸತ್ಯ. ಡೆವಲಪ್ಮೆಂಟ್ ಆಯ್ತಾ ಇರ್ತದೆ, ಕೆಲವೊಬ್ಬರಿಗೆ ಗೊತ್ತಿರ್ತದೆ, ಅನುಕೂಲ ಉಪಯೋಗಿಸ್ಕೊಳ್ಳಿಕ್ಕೆ ಇಲ್ಲ, ಕೆಲವೊಬ್ಬರು ಗೊತ್ತಿದ್ದೇ ಉಪಯೋಗಿಸ್ಕೋತಾರೆ. ಈಗ ಯಾವ್ಯಾವ ಯೋಜನೆ ಬಿಟ್ಟವ್ರೆ ಸೆಂಟ್ರಲಿಂದ ಸುಮಾರು ಜನಕ್ಕೆ ಗೊತ್ತಿರಿಕೆ ಇಲ್ಲ ಅವು. ಈಗ ನೀವು ಆನ್ಲೈನಲ್ಲಿ ಹಾಕಿ ತಗೋಬೇಕು, ಒಂದು ಸ್ವಲ್ಪ ಜನ ಗೊತ್ತಿರೋರೆಲ್ಲ ತಗೋತಾ ಇದ್ದಾರವ ಅಂತೇವ, ಇವ್ರು ಯಾವ ಗೊತ್ತಿಲ್ಲದೆ ಇದ್ದವ್ರು ತಗೋತಾನೆ ಇಲ್ಲ. ಈಗ BPL ಕಾರ್ಡ್ನವ್ರಿಗಂತೂ ಭಾರಿ ತುಂಬ ಅನುಕೂಲಕರವಾದಂಥ ಇವಾವೆ. ಯಾವ ಹಾಸ್ಪಿಟ್ಲಿಗೆ ಹೋಗಲಿ ಮತ್ತೊಂದು ಹೋಗಲಿ, ಈಗ ಯಾವುದೋ 1 ಲಕ್ಷ ರೂಪಾಯಿ ಸಾಲ, 50,000 ಸಾಲ ಅಂತವೆಲ್ಲ ಭಾರಿ ಇದಾಗಿ ಮಾಡ್ತಾಯಿರ್ತಾರೆ. ಹಾಂ, ಮತ್ತು ಹಂಗೆ ಈ ಬೀದರ್ದು ಶ್ರೀರಂಗಪಟ್ಟಣದ್ದು ಹೈವೇ ಅಂತ ಏನೋ ಅಷ್ಟು ವರ್ಷದಿಂದ ಹೇಳ್ತಾನೆ ಅವರೇ, ಅದು ಆಯ್ತಾನೆ ಇಲ್ಲ ಸರ್. ಅದು ಯಾವಾಗ ಅಭಿವೃದ್ಧಿ ಆಯಿತು ಅದೊಂದು ಗೊತ್ತಿಲ್ಲ ನಮಗೆ ಸರಿಯಾಗಿ
ಅಂದ್ರೆ ಈಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ, ಏನನ್ಸುತ್ತೆ ಸರ್?
ಸರ್. ಎಲ್ಲ ಅವರವರ ಇದಕ್ಕೂ ಅನುಕೂಲವಾಗಿ ಒಂದೊಂದು ದೇವ್ರು. ಈಗ ನಮ್ಗೆ ಹಂಗೆ ಈಗ ಎಲ್ಲ ಮುಸ್ಲಿಮ್ಸ್ಗೆಲ್ಲ ಮಕ್ಕಾ ಮದೀನಾ ಅಂತ ಆ ಥರ ಇರ್ತದೆ. ಈಗ ನಮ್ಗೆ ರಾಮ ಜನ್ಮಭೂಮಿ ಅಂತ ಅವನು ಅಲ್ಲಿ ಒಂದು ಸ್ಥಾಪನೆ ಮಾಡಿದ್ರೆ ಒಳ್ಳೇದಲ್ವ? ನಮ್ಮ ಹಿಂದೂಗಳಿಗೂ ಅದೊಂದು ದೇವರು ಶಕ್ತಿ ಇದ್ದಂಗೆ. ಈಗ ಧರ್ಮಸ್ಥಳ, ಈಗ ತಿರುಪತಿ ಆ ಥರ ಎಲ್ಲ ಹೆಂಗೆ ಆ ಥರ ನಮಗೂ ಈಗ ರಾಮ ಜನ್ಮಭೂಮಿನೇ ಇಂಪಾರ್ಟೆಂಟ್ ಆಯ್ತದೆ.